ಪ್ರತಿ ವರ್ಷದಂತ ಈ ವರ್ಷ ಕೂಡ
ಹೌದು ಹೌದು.
ನನ್ನಪ್ಪ ಮಾಳಿಂಗರಾಯ ಮುತ್ತನ ಜಾತ್ರೆಗೆ ತಾವೆಲ್ಲ
ಹೌದು.
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ,
ತಮಿಳುನಾಡು
ಹಿಂಗೆಲ್ಲ ಬೌಂಡ್ರಿ ಹಿಡ್ಕೊಂಡು ತಾವೆಲ್ಲ ಈ ಮಾಳಿಂಗರಾಯ ಮುತ್ತನ ಜಾತ್ರೆಗೆ ಆಗಮಿಸಿರಿ.
ಹೌದಪ್ಪ ಹೌದು.
ಎಲ್ಲ ನಾಡನ ಭಕ್ತರಿಗೆ ಕೂಡ ಇಡೀ ಮಾಳಿಂಗರಾಯನ ಕ್ಷೇತ್ರಕ್ಕೆ ಬಂದಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಸರ್ವ ಅಭಿಮಾನಿಗಳಿಗೆ ಕೂಡ
ಹೌದ್ರಿಪ್ಪ.
ನಿಮಗೆಲ್ಲರಿಗೂ ಕೂಡ Shivray ಮಾಸ್ತರ ಸಂಘದ ಪರವಾಗಿ ತಮಗೆಲ್ಲರಿಗೂ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು. ಹೇಳಿ
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆಗೆ ತಾವೆಲ್ಲರೂ ಬಹಳ ಭಕ್ತಿಯಿಂದ ಬಂದಿರಿ.
ಬಂದೀವಿ.
ನಾವು ದಿನಂಪ್ರತಿ ಒಂದೊಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರ 15-16 ಸಾವಿರ ರೂಪಾಯಿ ತಗೊಂಡ.
ಹೌದಪ್ಪ, ರೊಕ್ಕ ಕೊಟ್ಟು ಕಾರ್ಯಕ್ರಮ ಮಾಡ್ತೀವು.
52 ವರ್ಷ ಆಯ್ತು ನಮ್ಮ ನಿಡೋಣಿ ದಾದವರು.
ಹೌದ್ರಿಪ್ಪ.
52 ವರ್ಷ ಹಾಡುವರು ಸಹಿತ ಇದರ ಮ್ಯಾಲಿನ ನಂಬಿಕೆ ಮತ್ತು ಪ್ರೀತಿ, ಇದ್ರ ಮ್ಯಾಲಿನ ಹಂಬಲ ಇನ್ನೂ ಕಳ್ಕೊಂಡಿಲ್ಲ. ಇನ್ನುವರೆಗೆ ಆದ್ರೆ ಪ್ರತಿ ವರ್ಷ ಮಾಳಿನ ಕ್ಷೇತ್ರದಲ್ಲಿ ಬಂದು ಹಾಡ್ತಾರಂದ್ರ ಅವ್ರು.
ಹೌದಪ್ಪ, ಹೌದು ಹೌದು.
ಈಗೆಲ್ಲ ಮ್ಯಾಳಗಳು ಹೊಂಟಾವ, ಒಂದ್ ವರ್ಷ ತಿರ್ಗಾಡಿದ್ರೆ ತಿಳ್ಕೊ, ಮುಂದ್ ಹಾಯ್ದ್ರೆ ಮಾತಾಡ್ಸಂಗಿಲ್ಲ ನಮಗ ಅವ್ರು.
ಒಪ್ಪರ್ನ ಹೋದಿರ್ತಾರ ಅವ್ರು.
ಮುಗಲಾ ಕೂತಾರ ಅವ್ರು.
ಹೌದಪ್ಪ ಹೌದು.
ಅಂದ್ರ ನಮ್ಮಟ್ಟ ಯಾರು ಬೆಳೆದ್ರೆ ತಿಳ್ಕೊಂಡಾರ. ಅವ್ರ ಹಾಡದ ಹಳ್ಳಿಗಳಿಲ್ಲ, ನೋಡದ ಊರುಗಳೆಲ್ಲ, ತಿರುಗದ ಹಾದಿಗಳಿಲ್ಲ.
ಹೌದಪ್ಪ ಹೌದು.
ಎಲ್ಲಾರೊಳಗ ಅತಿ ಹಿರಿಯ ಕಲಾವಿದರಂದ್ರ ನಮ್ಮ ಬಿತ್ತರಿಗೆ ಸೋಮನಿಂಕಕ್ಕ, ನಮ್ಮ ನಿಡೋಣಿ ದಾದವರು.
ಹೌದಪ್ಪ ಹೌದು ಹೌದು ಹೌದು.
ನಮಗೆಲ್ಲರಿಗೂ ಗೊತ್ತಿರ್ಲಿ, ಒಂದು ಊರಿಗೆ ನಾಲ್ಕೈದು ಮೇಳಗಳದಾವ.
ಹೌದು. ಹೌದು.
ಎಲ್ಲಾ ಮೇಳದವ್ರು ಬಂದು ಸುಮ್ಮನೆ ಮಾಳಿಂಗನ ಕ್ಷೇತ್ರದ ಆತನ ಹೆಸರಿನ ಮೇಲೆ ಅನ್ನ ಉಣ್ತಾರ.
ಹೌದು.
ಸುಮ್ಮನೆ ಇಂತ ಮಾಳಿಂಗರಾಯನ ಜಾತ್ರೆಗೆ ವರ್ಷ ಪೂರ್ತಿ ಹಾಡೋದಿರ್ತೈತಿ. ಮಾಳಿಂಗರಾಯನ ಜಾತ್ರೆಗೆ ಬಂದು ಒಂದು ನಾಲ್ಕು ನುಡಿ ಹಾಡಿ ಇದೇನು ಜಾತ್ರೆ ಬಂದ ಶೋಭೆ ತರುದು ಬಿಟ್ಟು ಇವತ್ತಿನ ದಿವಸ ಎಲ್ಲ, ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮ ಇಲ್ಲಿ ತೆಗೆದ್ರೆ ಬಾಗೇವಾಡಿ ತಾಲೂಕು ರಬನಾಳ ಕಾರ್ಯಕ್ರಮ ಇತ್ತು, ಕೊಳೂರಿಗೆ ಸಿದ್ದಾವಕ್ಕನ ಸಂಘಟ.
ಭಕ್ತಿ ಭಕ್ತಿ.
ಆದ್ರ ನೀವು ಕೋಟಿ ಕೊಟ್ಟರು ಬರಂಗಿಲ್ಲ ಮಾಳಿಂಗರಾಯನ ಜಾತ್ರೆ ಬಿಟ್ಟು ತಿಳ್ಕೊಂಡು ಬಂಡಾರ ಸುಳ್ಳು ಮಾಡಿ ಹಾಡಿ ಬರ್ತೀವಿ ನಾವು.
ಹೌದಪ್ಪ ಹೌದು ಹೌದು.
ಇದು ನಮಗ ಮುತ್ಯ ಕೊಟ್ಟಿರ್ತಕ್ಕಂತ ಒಂದು ಭಾವ.
ವರ್ಷಿಗೊಮ್ಮೆ ಭಕ್ತಿ ಮಾಡೋದು ಒಂದು ಭಾವ.
ಆತನ ಹೆಸರು ಹೇಳಿ ನಾವು ನಾಡಾಗ ಒಂದು ತುತ್ತು ಅನ್ನ ಉಣ್ತೇವೆ. ಆತನ ಹೆಸರ ಮೇಲೆ ನಾಡಾಗ ನಾವು ಬದುಕಿ ಬರ್ತೇವೆ ಅಂದ್ರ ಆತನ ಪುಣ್ಯ.
ಹೌದು.
ನಾವು ಎಟ್ಟ ಆ ಗುರುವಿನ ಸೇವೆ ಮಾಡಿದ್ರು ಸಾಯಿತನ ಎಟ್ಟ ಹಾಡಿದ್ರು ಕಡಿಮೆ ಅದ. ಅತ್ತ ನಮ್ಮ ಮ್ಯಾಲ ಆ ದೇವ್ರದ ಕರುಣೆ ಆಗೈತಿ.
ಎಷ್ಟು ಹೊಗಳಿದ್ರು ಕಡಿಮೆ ಅದ.
ಎಷ್ಟು ಹೊಗಳಿದ್ರು ಕಡಿಮೆ ಐತೆ ಅಂತ ತಿಳ್ಕೊಂಡು ನಾವೆಲ್ಲ ಏನ್ ಮಾಡ್ತೇವೆ, ಅದಕ್ಕೆ ಇವತ್ತಿನ ದಿವಸ ಎಲ್ಲೇ ಕಾರ್ಯಕ್ರಮ ಇದ್ರು ಸಹಿತ ಕ್ಯಾನ್ಸಲ್ ಮಾಡಿ ಈ ಕ್ಷೇತ್ರಕ್ಕ ನೀವೆಲ್ಲಾರು ಫಾದರ್ಸ್ ಬಂದಿರಿ.
ಹೌದು.
2-3 ವರ್ಷ ಆಯ್ತು ನಾವ್ ಇದೇ ಸ್ಟೇಜಿಗೆ ಹಾಡ್ತೇವೆ. ದಾದಾರು ಕೂಡ ಬಹಳ ವರ್ಷ ಆಯ್ತು, ಅವರು ಕೂಡ ಇದೇ ಸ್ಟೇಜಿಗೆ ಹಾಡ್ತಾರ.
ಹೌದು.
ಮುಂದೂಡಿಗೆ ಆದ್ರೆ ಬರ್ರಿ, ನಮ್ಮ ಜೀವನ ಇರುವವರೆಗೆ ಕೂಡ ಆ ಮಾಳಿಂಗರಾಯನ ಒಂದು ಸನ್ನಿಧಾನದಲ್ಲಿ ಇದೇ ಸ್ಥಾನದಲ್ಲಿ ನಮ್ಮ ಜೀವನ ಇರುವವರೆಗೆ ನಾವು ಹಾಡ್ಬೇಕನ್ನಂತ ಭಾವ ನಮ್ಮದಾಗೈತಿ. ತಾವು ಪ್ರತಿ ವರ್ಷ ಇದ ಜಾಗಕ್ಕೆ ಬಂದು ನಾಲ್ಕು ನುಡಿ ಮಾಳಿಂಗರಾಯನ ಪದ್ಯ ಕೇಳಿ ತಾವೆಲ್ಲ ಪುನೀತರಾಗ್ಬೇಕಂತ ತಿಳ್ಕೊಂಡು ನಾನು ಬಹಳ ಮಾತಾಡಂಗಿಲ್ಲ.
ಇವತ್ತು ನಮ್ಮ ಸಂಕಟ ದಾದಾವ್ರ ಹಾಡವ್ರು ಅದಾರೆ ಬೆಳಗಾನ.
ಹೌದು. ಹಿರಿಯ ಕಲಾವಿದರದಾರ.
ಹಿರಿ ಕಲಾವಿದರದಾರ. ಅದ್ರ ಜೊತೆಯಲ್ಲಿ ಅವರ ಒಂದು ದೊಡ್ಡ ಗುಣ, ಒಳ್ಳೆಯ ಗುಣ ಏನಂತ ಕೇಳಿದ್ರ, ನಾವು ಅವ್ರು ಹಾಡ್ತಕ್ಕಂತ ಒಂದು ಈ ಎರಡು ಸತ್ಸಂಗದ ಸೇವೆ ನಡೀತಕ್ಕಂತ ಸಂದರ್ಭದಲ್ಲಿ ಯಾರ್ಯಾರ ಹೊಸಬರ್ತಿ ಕಲಾವಿದರು ಒಂದು ಪದ ಹಾಡ್ತೀವತ್ತಂದ್ರ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತೇವೆ. ಇಟ್ಟೆಲ್ಲ ಮೈಕ್ ಸೆಟ್ ತಂದು ಹಚ್ಬೇಕಾದ್ರ ನಾವು ಹತ್ತತ್ತು ಸಾವಿರ ಖರ್ಚಾಗ್ಯಾವ. ಆದ್ರ ರೊಕ್ಕದ ಕಡೆ ವಿಚಾರ ಮಾಡಲ್ಲ. ಯಾರ ಕೆಲವೊಬ್ರು ಆ ಏನು ಬಂಡವಾಳ ಹಾಕಿ ಇಲ್ಲಿ ತಂದ ಹಾಡಿಕೆ ಮಾಡೋದು ಆಗಂಗಿಲ್ಲ, ಅವ್ರಿಗೆ ತಾಕತ್ತಿರಂಗಿಲ್ಲ. ಅಂತವ್ರ ಯಾರೇ ಸೇವಾ ಮಾಡ್ಬೇಕನ್ನಂತ ಭಾವ ಇತ್ತಂದ್ರ ಅವರಿಗೆ ಕೂಡ ಅವಕಾಶ ಮಾಡಿ ಒಂದು ಪುಣ್ಯದ ಕೆಲಸ ಮಾಡುವಂತ ಕರ್ತವ್ಯ ನಮ್ಮದು ದಾದಾರ್ದೈತಿ.
ಹೌದು.
ಇವತ್ತು ಹೊತ್ತುಂಡುತನ ತಾವೆಲ್ಲರೂ ಮುತ್ಯ ಮಾಳಿಂಗರಾಯಿಂದ ಒಂದು ಕ್ಷೇತ್ರಕ್ಕೆ ಬಂದ ಆತನ ಮುಂಡಾಸ ದರ್ಶನ ಪಡ್ಕೊಂಡು ತಾವೆಲ್ಲ ಪುನೀತರಾಗಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಬಹಳ ಮಾತಾಡಂಗಿಲ್ಲ. ಮತ್ತೊಮ್ಮೆ ಕೈ ಮುಗಿದು ಬೇರೆ ಬೇರೆ ಕಲಾವಿದರಿಗೆ ಮತ್ತ ನಾವು ಅವಕಾಶ ಮಾಡಿಕೊಡೋಣ ತಿಳ್ಕೊಂಡು ತಮ್ಮೆಲ್ಲ ಕೈ ಮುಗಿದು ಕೇಳ್ಕೊಂಡು ಒಂದು ಪದ್ಯ ಜತ್ತಿ ಸರ್ಕಾರ ಯಾವ ರೀತಿ ಉಚಿತ ಹಾಕದ ಮಾಳಿಂಗರಾಯನ ಜೋಡಿ ಅಂತಕ್ಕಂಥದ್ದು ಒಳ್ಳೆಯ ಸಂದೇಶ.
ಹೌದಪ್ಪ, ಹೌದು, ಹೊಸ ಕ್ಯಾಲಿ.
ನಿಮ್ ಹೊಸ ಕೆಲಿ ನಿಮ್ ಮುಂದ ಪ್ರತಿಪಾದನೆ ಮಾಡಿ ಮತ್ತ ಮುಂದ ಕಲಾವಿದರ ಅವಕಾಶ ಮಾಡಿಕೊಟ್ಟು ಬಿಡು.
ಹೌದು. ಹೌದಪ್ಪ, ಹೌದು ಹೌದು.